ಅನ್ನದಾತ ಪ್ರಭುಗಳಿಗೆ ನಮಸ್ಕಾರ ಸಲ್ಲಿಸುತ್ತಾ, ನಾನು ಗುರಪ್ಪ ಚನ್ನಬಸಪ್ಪ ಮೆಟ್ಗುಡ್, ತಾಲೂಕಾ ಕೃಷಿಕ ಸಮಾಜದ ಅಧ್ಯಕ್ಷ. ನಾಳೆ ನಡೆಯುವಂಥ ಸರ್ವ ರೈತ ಸಂಘಗಳ ಒಂದು ಏನು ದರ ನಿಗದಿ ಇದೆ ಮಾಡುವಂಥ, ಕಬ್ಬಿನ 3500 ರೂಪಾಯಿ ದರ ನಿಗದಿ ಮಾಡುವಂಥ ಭಾಳ ಬೇಡಿಕೆ ಅನ್ನೋ ಒಂದು ದೊಡ್ಡ ಪ್ರಮಾಣದ ಹೋರಾಟ ಇದೆ. ಆ ಹೋರಾಟಕ್ಕೆ ನಾ ರೈತರಲ್ಲಿ ಕಳಕಳಿನ ವಿನಂತಿ ಮಾಡ್ಕೋತೀನಿ. ಇದು ಒಂದು ಬೃಹತ್ ಆಕಾರದ ಹೋರಾಟ. ಒಟ್ಟು ಅಂದ್ರೆ ಇದೊಂದು ಬಿಡದಂತ ಒಂದು ಹೋರಾಟವನ್ನು ನಾವು ಮಾಡಬೇಕು. ಯಾಕಂದ್ರೆ ಸಾಕಷ್ಟು ದಿವಸದಿಂದ ನಾವು ಕೃಷಿಕ ಸಮಾಜದ ಬೇಡಿಕೆ ಇಟ್ಟು ಅದನ್ನ ಠರಾವ್ ಮಾಡಿ ಸಾಕಷ್ಟು ಇದ್ದೇವೆ. ಅದರ ಯಾವುದೇ ರೀತಿಯಿಂದ ಜಿಲ್ಲಾ ಆಡಳಿತ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಫ್ಯಾಕ್ಟರಿ ಮಾಲೀಕರಾಗ್ಲಿ ಇದಕ್ಕೆ ಅದಕ್ಕೂ ಸ್ಪಂದಿಸ್ತಾ ಇಲ್ಲ. ಈಗ ಕಾಲ ಕೂಡಿ ಬಂದಿದೆ. ಪ್ರತಿಯೊಬ್ಬರು ಮನೆ ಮನೆಗೆ ರೈತರು ಬಂದು ನಾ ಚೆನ್ನಮ್ಮ ವೃತ್ತದಿಂದ ಎಸಿ ಆಫೀಸ್ ಮನವಿ ಕೊಡೋದು ಮತ್ತು ಈ ಆಗೋ ಮಟ್ಟ ಬೇಡಿಕೆಯಿಂದ ನಿರಂತರ ಹೋರಾಟ ಮಾಡೋಣ, ಎಲ್ಲರೂ ಸೇರೋಣ. ಇದು ನಮ್ಮ ಕೃಷಿಕ ಸಮಾಜದಿಂದಾಗ್ಲಿ ವೈಯಕ್ತಿಕವಾಗ್ಲಿ ನಾವು ಈ ಹೋರಾಟದಲ್ಲಿ ಭಾಗವಹಿಸ್ತೀವಿ. ಎಲ್ಲರೂ ಬಂದು ಇದನ್ನು ಯಶಸ್ವಿಗೊಳಿಸೋಣ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.